ನಾನು ಬಹುಶಃ ಬರೆದಂಥ ಮೊದಲನೇ ಹಾಡುಗಬ್ಬ ಆ ಗಿರ್ಮಲ್ನಿಂದ ನನಗೆ ಪ್ರೇರಣೆಯಾಗಿ ಬಂದಂಥದ್ದು.
ಲಾವಣಿ.
ಆ ಧಾರವಾಡದಿಂದ ಬಂದಂಥ ಬಸ್ಸಿನ ಟಿಕೆಟ್ ಮೇಲೇ ಬರೆದೆ ಅದನ್ನು. ಖುಷಿಯಿಂದ ಕುಣಕೊಂತ ಹಾಡ್ಯಾನ ಗಿರಮಲ್ಲ, ಊರೆಲ್ಲ ಅಂತ ತಿಹುಚಮಲ್ಲ, ಊರೆಲ್ಲ ಅಂತ ತಿಹುಚಮಲ್ಲ, ಅವನಾಡ ತಿಳಿದಾವ ತಿಂದಾನ ಸೆಮಿ ಬೆಲ್ಲ. ಓದಿಲ್ಲ ಬರದಿಲ್ಲ ತಿದ್ದಿಲ್ಲ ತೀಡಿಲ್ಲ, ಮಾಡಿದ ಪದಗೋಳ ಎಣಿಸಿಲ್ಲ, ಮಾಡಿದ ಪದಗೋಳ ಎಣಿಸಿಲ್ಲ, ಅವನಾಡ ಒಕ್ಕಿ ಕಣಜಾವ ತುಂಬಿಲ್ಲ. ಕಾಲುಂಗುರಿಂದಿಡಿದು ಕೈಲಾಸದಧಿಪತಿ, ಕಾಲುಂಗುರಿಂದಿಡಿದು ಕೈಲಾಸದಧಿಪತಿ, ಪರಶಿವನ ಮಡದಿ ಸಿರಿಗೌರಿ, ಪರಶಿವನ ಮಡದಿ ಸಿರಿಗೌರಿ ಮುಡಿಯಾನ, ದಂಡಿ ಮ್ಯಾಲಾಡ ಕಟ್ಯಾನ. ಹಾಡಂದ್ರು ಹಾಡ್ಯಾನ, ಬ್ಯಾಡಂದ್ರು ಹಾಡ್ಯಾನ, ಮನಸ್ಸಿನ ಜಡ್ಡ ಕಳದಾನ, ಮನಸ್ಸಿನ ಜಡ್ಡ ಕಳದಾನ ಗಿರಮಲ್ಲ, ಭವರೋಗ ವೈದ್ಯ ತಾನಾಗ್ಯಾನ. ಬೆಳಕಿನ ದೊರಿಗಿಂತ ಮೊದಲ ತಾನೆದ್ದಾನ, ಇಂಪಾಗಿ ಪದಗೋಳ ಹಾಡ್ಯಾನ, ಇಂಪಾಗಿ ಪದಗೋಳ ಹಾಡ್ಯಾನ ಚುಕ್ಕೋಳು, ಹಾಡ ಕೇಳು ಥಾಲ ಮರತಾವ. ಖುಷಿಯಿಂದ ಕುಣಕೊಂತ ಹಾಡ್ಯಾನ ಗಿರಮಲ್ಲ, ಊರೆಲ್ಲ ಅಂತ ತಿಹುಚಮಲ್ಲ, ಊರೆಲ್ಲ ಅಂತ ತಿಹುಚಮಲ್ಲ, ಅವನಾಡ ತಿಳಿದಾವ ತಿಂದಾನ ಸೆಮಿ ಬೆಲ್ಲ, ತಿಳಿದಾವ ತಿಂದಾನ ಸೆಮಿ ಬೆಲ್ಲ.